Mahanati season two mega audition.
ನಟನೆಯ ಕನಸು ಹೊತ್ತು ಬಂದ ಇಪ್ಪತ್ನಾಲ್ಕು ನಟಿಯರು.
ಯವ್ವ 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 ಯವ್ವ, ನನ್ನ ಹೊರಗೆ ಹಾಕಬೇಡ ಯವ್ವ.
ಎಲ್ರೂ ಕೇಳಿ. ಬೇಡ Rama.
Amazing performance ಅಮ್ಮ.
Welcome to Mahanati.
Kannada ಕಿರುತೆರೆಯಲ್ಲಿ ವಿಶೇಷವಾದಂತಹ ಛಾಪು ಮೂಡಿಸಿರುವ Zee Kannada ವಾಹಿನಿಯಲ್ಲಿ ಪ್ರಸಾರ ಆಗುವ ಮಹಾನಟಿ ಶೋನ ಎರಡನೇ ಸೀಸನ್ ಆರಂಭ ಆಗಿದೆ. ಈಗಾಗಲೇ ಫೈನಲ್ ರೌಂಡ್ನಲ್ಲಿ ಹದಿನಾರು ಮಂದಿ ಸ್ಪರ್ಧಿಗಳನ್ನು ಆಯ್ಕೆ ಮಾಡಲಾಗಿದೆ. ಒಬ್ಬರಿಗಿಂತ ಒಬ್ಬರು ಘಟಾನುಘಟಿ ನಟಿಯರು ಈ ಬಾರಿಯ ಆಡಿಷನ್ನಲ್ಲಿ ಆಯ್ಕೆಯಾಗಿದ್ದಾರೆ. ಹದಿನಾರು ಮಂದಿಯನ್ನ ಈಗಾಗಲೇ ಆಯ್ಕೆ ಮಾಡಲಾಗಿದೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತೇ ಇದೆ, ಮಹಾನಟಿ ಕನ್ನಡದ ಒಂದು ವಿಶಿಷ್ಟ ರಿಯಾಲಿಟಿ ಶೋ. ಈ ಶೋದಲ್ಲಿ ಭಾಗವಹಿಸಿದಂಥ ಅದೆಷ್ಟೋ ಸ್ಪರ್ಧಿಗಳು, ಅಂದರೆ ಈ ಹಿಂದಿನ ಸೀಸನ್ ಒಂದರಲ್ಲಿ ಭಾಗವಹಿಸಿದಂಥ ಒಂದಷ್ಟು ಸ್ಪರ್ಧಿಗಳು ಒಳ್ಳೊಳ್ಳೆ ಅವಕಾಶವನ್ನು ಪಡೆದಿದ್ದಾರೆ. ಅವರಿಗೆ ಈ ಒಂದು ರಿಯಾಲಿಟಿ ಶೋ ಮುಂದೆ ಕನ್ನಡ ಸಿನಿಮಾ ರಂಗ ಹಾಗೆಯೇ ಕಿರುತೆರೆ ಇರ್ಬೋದು, ಇಲ್ಲೆಲ್ಲ ಅಭಿನಯಿಸೋದಕ್ಕೆ ಒಂದು ವೇದಿಕೆಯನ್ನು ಕಲ್ಪಿಸಿಕೊಡ್ತಾ ಇದೆ ಅನ್ನೋದು ಅಕ್ಷರಶಃ ಸತ್ಯ. Zee Kannada ಇಂಥದ್ದೊಂದು ಅದ್ಭುತ ಶೋವನ್ನು ಆಯೋಜಿಸ್ತಾ ಇರೋದು ಅನೇಕ ಪ್ರತಿಭಾನ್ವಿತ ನಟಿಯರಿಗೆ ಒಂದು ದೊಡ್ಡ ಅವಕಾಶ. ಈ ಹಿಂದಿನ ಸೀಸನ್ ಅಂದರೆ ಮೊದಲನೇ ಸೀಸನ್ ಅದ್ದೂರಿಯಾಗಿ ನಡೆದಿತ್ತು. ಒಂದಷ್ಟು ಸ್ಪರ್ಧಿಗಳು ಒಳ್ಳೊಳ್ಳೆ ಅವಕಾಶವನ್ನು ಈ ಒಂದು ಶೋದ ಮೂಲಕ ಗಿಟ್ಟಿಸ್ಕೊಂಡಿದ್ರು. ಇದೀಗ ಮಹಾನಟಿ ಸೀಸನ್ ಟೂಗೆ ಆಡಿಷನ್ ನಡೆದಿತ್ತು. ಅದರಲ್ಲಿ ಒಂದಷ್ಟು ಮಂದಿ ಆಯ್ಕೆಯಾಗಿದ್ದಾರೆ. ಇನ್ನು ಈ ಒಂದು ಶೋದಲ್ಲಿ ಮುಖ್ಯವಾಗಿ ಜಡ್ಜಸ್ ಆಗಿ ನಟ ಹಾಗೆಯೇ ನಿರ್ದೇಶಕರಾದಂತಹ ತರುಣ್ ಸುಧೀರ್, ಹಿರಿಯ ನಟಿ ಪ್ರೇಮ ಹಾಗೆಯೇ ನಿಶ್ವಿಕಾ ನಾಯ್ಡು ಅವರು ಕಾಣಿಸ್ಕೊಳ್ತಾ ಇದ್ದಾರೆ. ಈ ಹಿಂದಿನ ಸೀಸನ್ನಲ್ಲೂ ಕೂಡ ಅವರು ಕಾಣಿಸ್ಕೊಂಡಿದ್ರು. ಕಾರ್ಯಕ್ರಮವನ್ನ ಅನುಶ್ರೀ ಅವರು ನಡೆಸ್ಕೊಡ್ತಾ ಇದ್ದಾರೆ. ಫೈನಲ್ ರೌಂಡ್ನಲ್ಲಿ ಒಟ್ಟಾರೆಯಾಗಿ ಹದಿನಾರು ಮಂದಿಯನ್ನ ಆಯ್ಕೆ ಮಾಡಲಾಗಿದೆ. ಯಾರಿಗೆ ಸರಿಯಾದಂತಹ ಅವಕಾಶ ಸಿಕ್ಕಿಲ್ಲ, ಪ್ರತಿಭೆ ಇದೆ ಅಂಥವರಿಗೆ ಇಲ್ಲಿ ಅವಕಾಶ ಸಿಕ್ಕಿರೋದು ಅವರನ್ನ ಇನ್ನಷ್ಟು ಎತ್ತರಕ್ಕೆ ಕರ್ಕೊಂಡು ಹೋಗುವಂತಹ ಒಂದು ಹಾದಿಯನ್ನ ಕ್ರಿಯೇಟ್ ಮಾಡಿದೆ ಅಂದ್ರೆ ಅತಿಶಯೋಕ್ತಿ ಅಲ್ಲ. ನಟಿ ಆಗುವಂತಹ ಕನಸನ್ನ ಹೊತ್ತಿರುವಂತಹ ವಿವಿಧ ಜಿಲ್ಲೆಗಳಿಂದ ಇಪ್ಪತ್ನಾಲ್ಕು ಮಂದಿ ಮೆಗಾ ಆಡಿಷನ್ನಲ್ಲಿ ಭಾಗಿಯಾಗಿದ್ರು. ಅವರಲ್ಲಿ ಹದಿನಾರು ಮಂದಿಯನ್ನ ಮಹಾನಟಿ ಸೀಸನ್ ಎರಡಕ್ಕೆ ಆಯ್ಕೆಯನ್ನ ಮಾಡಲಾಗಿದೆ. ಇದರಲ್ಲಿ ಮೈಸೂರಿನ ಸಿಂಚನ ಇದ್ದಾರೆ, ಹಾಗೇನೆ ಚಿಕ್ಕೋಡಿಯ ವರ್ಷ ಡಿಕ್ರಿಜೆ, ಹಾಗೆ ಬೆಂಗಳೂರಿನ ಪೂಜಾ ರಮೇಶ್, ದಕ್ಷಿಣ ಕನ್ನಡ ಜಿಲ್ಲೆಯ ವಂಶಿ ರತ್ನಕುಮಾರ್, ಬೆಳಗಾವಿಯ ಖುಷಿ, ಮೈಸೂರಿನ ಶ್ರೀಯಾ ಅಗಮ್ಯ, ಹಾಗೇನೆ ಇನ್ನೊಬ್ಬರು ಮೈಸೂರಿನ ಸ್ಪರ್ಧಿ ತನಿಷ್ಕಾ ಮೂರ್ತಿ, ಬೆಂಗಳೂರಿನ ಭೂಮಿ ಟಿ, ಬೀದರ್ನ ದಿವ್ಯಾಂಜಲಿ, ಚಿಕ್ಕಮಗಳೂರಿನ ಸೌಗಂಧಿಕ, ತೀರ್ಥಹಳ್ಳಿಯ ಮಾನ್ಯ ರಮೇಶ್, ಬೆಂಗಳೂರಿನ ನಿವೀಕ್ಷಾ, ಮೈಸೂರಿನ ಪ್ರೇರಣಾ ವಿ ಪಾಟೀಲ್, ದಾವಣಗೆರೆಯ ವರ್ಷ ಕೆಪಿ, ಹಾಗೆ ಸುಳ್ಯದ ಸಾಯಿ ಶ್ರುತಿ ಪಿಳಿಕಜೆ, ತುಮಕೂರಿನ ದೀಪಿಕಾ ಆಯ್ಕೆ ಆಗಿರುವಂತಹ ಸ್ಪರ್ಧಿಗಳು. ಇವರೆಲ್ಲರ ಪರ್ಫಾರ್ಮೆನ್ಸ್ ಯಾವ ರೀತಿ ಇತ್ತು ಆ ಆಡಿಷನ್ನಲ್ಲಿ ಅನ್ನೋದನ್ನ ನೀವೆಲ್ಲ ನೋಡಿರ್ತೀರಾ. ಮೆಗಾ ಆಡಿಷನ್ನಲ್ಲಿ ಯಾವ ರೀತಿ ಅವರು ತಮ್ಮ ಅಭಿನಯದ ಮೂಲಕ ಜಡ್ಜಸ್ನ ಗಮನ ಸೆಳೆದ್ರು ಅಂತ ಒಂದಷ್ಟು ಸ್ಪರ್ಧಿಗಳ ಅಭಿನಯದ ಬಗ್ಗೆ ಒಂದಷ್ಟು ವಿಚಾರಗಳನ್ನು ಇಲ್ಲಿ ಹೇಳ್ತಾ ಇದ್ದೀನಿ. ಬೆಳಗಾವಿಯ ಖುಷಿ ಅಂತೂ ಜಡ್ಜಸ್ ಅನ್ನ ತುಂಬಾನೇ ಇಂಪ್ರೆಸ್ ಮಾಡಿದ್ರು. ಅವರ ಅಭಿನಯಕ್ಕೆ ಜಡ್ಜಸ್ ಫಿದಾಗ್ ಹೋಗಿದ್ರು. ಹಾಗೇನೆ ರಮೇಶ್ ಅರವಿಂದ್ ಅವರು ಒಳ್ಳೆಯ ಕಮೆಂಟ್ಸ್ ಅನ್ನ ಕೊಡ್ತಾರೆ. ರಾಮಭಾಮ ಶ್ಯಾಮ ಸಿನಿಮಾದ ಪಾತ್ರವನ್ನ ನಿಭಾಯಿಸ್ತಾರೆ. ಆ ಪಾತ್ರದಲ್ಲಿ ಅತ್ಯದ್ಭುತವಾಗಿ ಅವರು ಕಾಣಿಸ್ಕೊಳ್ತಾರೆ, ಅಭಿನಯಿಸ್ತಾರೆ. ಅದಕ್ಕೆ ಭಾರಿ ಮೆಚ್ಚುಗೆ ಕೂಡ ವ್ಯಕ್ತವಾಗುತ್ತೆ. ಆಮೇಲೆ ಮಂಗಳೂರಿನ ವಂಶಿ ರತ್ನಕುಮಾರ್ ಅವರು ಕೂಡ ಅದ್ಭುತವಾಗಿ ಅಭಿನಯಿಸ್ತಾರೆ. ಅವರು ಓಂ ಸಿನಿಮಾದ ಪ್ರೇಮ ಪಾತ್ರವನ್ನ ಇಲ್ಲಿ ಅಭಿನಯಿಸಿ ತೋರಿಸ್ತಾರೆ. ಅದಕ್ಕೂ ಕೂಡ ಭಾರಿ ಮೆಚ್ಚುಗೆ ವ್ಯಕ್ತವಾಗುತ್ತೆ. ಪ್ರೇಮ ಅವರನ್ನ ಕಂಪೇರ್ ಮಾಡಿ ಅವರಿಗೆ ಹೊಗಳಿಕೆಯನ್ನ ನೀಡ್ತಾರೆ ರಮೇಶ್ ಅರವಿಂದ್ ಅವರು. ಲಿಟಲ್ ಪ್ರೇಮ ಅಂತ ಅವರಿಗೆ ಹೇಳ್ತಾರೆ. ಹಾಗೇನೆ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಆ ಪ್ರೇಮ, ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ಈ ಪ್ರೇಮ ಅಂತ ಹೇಳ್ತಾರೆ. ಅಷ್ಟು ಅದ್ಭುತವಾಗಿ ನೀವು ಅಭಿನಯಿಸಿದ್ದೀರಿ ಅನ್ನೋ ಮೆಚ್ಚುಗೆಯ ಮಾತುಗಳನ್ನ ಹೇಳ್ತಾರೆ. ಅದರಲ್ಲೂ ಕೂಡ ಎಲ್ಲರನ್ನ ಕೂಡ ಕಣ್ಣೀರು ತರಿಸೋ ಹಾಗೆ ಮಾಡಿದ್ದು ಬೀದರ್ನ ದಿವ್ಯಾಂಜಲಿ. ಬೀದರ್ನ ಬಾಲ್ಕಿಯ ದಿವ್ಯಾಂಜಲಿ ನಿಜ ಜೀವನದಲ್ಲೂ ಕೂಡ ಓರ್ವ ಅನಾಥೆ. ಆಕೆ ಆಕೆ ಜನ್ಮ ನೀಡ್ತಾ ಇದ್ದಂತೆ ಆಕೆಯ ತಾಯಿ ಅವರನ್ನ ತಿಪ್ಪೆಯಲ್ಲಿ ಎಸೆದು ಹೋಗ್ತಾರೆ. ಆ ಬಳಿಕ ಯಾರೋ ಅವರನ್ನ ಸಾಕ್ತಾರೆ. ಗುರುಕುಲದಲ್ಲಿ ಇದೀಗ ಓದಿಕೊಂಡು ಬದುಕನ್ನ ಸಾಗಿಸ್ತಾ ಇದ್ದಾರೆ. ಅವರು ತಮ್ಮ ರಿಯಲ್ ಕಥೆಯನ್ನ ಅಲ್ಲಿ ಪ್ರಸ್ತುತಪಡಿಸ್ತಾರೆ ಕಥೆಯ ರೂಪದಲ್ಲಿ. ಆ ಬಳಿಕ ಕೊನೆಗೆ ಗೊತ್ತಾಗುತ್ತೆ ಇದು ತಮ್ಮದೇ ಕತೆ ಅನ್ನೋದನ್ನ ದಿವ್ಯಾಂಜಲಿ ಹೇಳ್ತಾರೆ. ಅಲ್ಲಿದ್ದವರೆಲ್ಲರೂ ಕೂಡ ಕಣ್ಣೀರು ಹಾಕ್ತಾರೆ. ನೀನು ನಿಜಕ್ಕೂ ಅನಾಥೆ ಅಲ್ಲ, ನೀನು ದೇವರ ಮಗಳು ಅನ್ನೋ ಮಾತನ್ನ ಅನುಶ್ರೀ ಹೇಳ್ತಾರೆ. ನಿಜಕ್ಕೂ ನೀನು ಅದ್ಭುತವಾದಂಥ ನಟಿ, ಜೀವನದಲ್ಲಿ ಅಷ್ಟೆಲ್ಲ ನೋವು ತಿಂದರೂ ಕೂಡ ಯಾವುದನ್ನು ಕೂಡ ಗಮನ ಕೊಡದೆ ಅಭಿನಯದಲ್ಲಿ ಅಷ್ಟು ತಲ್ಲೀಣಲಾಗಿ ಅಭಿನಯಿಸಿದ್ಯಾ, ನಿನಗೆ ಮುಂದೆ ಒಳ್ಳೆಯ ಭವಿಷ್ಯ ಇದೆ ಅನ್ನೋ ಮಾತುಗಳನ್ನ ಜಡ್ಜಸ್ ಹೇಳ್ತಾರೆ. ಹಾಗೆ ಆಕೆಯ ಅಭಿನಯಕ್ಕೆ ಕಾಟೇರ ಕ್ಲಾಪ್ಸ್ ಅನ್ನ ಹಾಕ್ತಾರೆ ತರುಣ್ ಸುಧೀರ್ ಅವರು. ಅಷ್ಟು ಅದ್ಭುತವಾಗಿ ಆಕೆ ಅಭಿನಯಿಸ್ತಾರೆ.
ಈ ತಿಪ್ಪಿನೇ ನಂಗ್ ಊಟ ಕೊಡ್ತದ, ಏನಾದ್ರೂ ಸಿಕ್ಕೇ ಸಿಗ್ತದ. ಹಾ? ಹಾ? ಹಾ?
ಸದ್ಯಕ್ಕೆ ಅವರು ಗುರುಕುಲದಲ್ಲಿದ್ದಾರೆ. ಮುಂದಿನ ದಿನಗಳಲ್ಲಿ ನಿಂಗೆ ಒಳ್ಳೊಳ್ಳೆ ಅವಕಾಶಗಳು ಸಿಗತ್ತೆ ಅನ್ನೋ ಮಾತನ್ನ ಅನುಶ್ರೀ ಹೇಳ್ತಾರೆ.
ಇನ್ನು ಚಿಂಟು ಬೊಂಬೆಯ ಮೂಲಕ ಗಮನವನ್ನು ಸೆಳೀತಾರೆ ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕಿನ ಸಾಯಿ ಶ್ರುತಿ ಪಿಲಿಕಜೆ. ಅವರ ಅಭಿನಯಕ್ಕೂ ಕೂಡ ಮೆಚ್ಚುಗೆ ವ್ಯಕ್ತವಾಗುತ್ತೆ. ಇನ್ನು ಮಕ್ಕಳ ಶೋಷಣೆಯನ್ನ ಏಕಪಾತ್ರದ ಅಭಿನಯದ ಮೂಲಕ ಚಿಕ್ಕಮಗಳೂರಿನ ಸೌಗಂಧಿಕ ತೋರಿಸ್ತಾರೆ. ಮೂರು ಪಾತ್ರಗಳನ್ನ ಏಕಕಾಲದಲ್ಲಿ ಆಕೆ ನಿಭಾಯಿಸ್ತಾರೆ. ಇವತ್ತು ಹೆಚ್ಚಾಗಿ ಕಂಡು ಬರ್ತಾ ಇರುವಂತಹ ಪುಟ್ಟ ಮಕ್ಕಳ ಮೇಲಿನ ಲೈಂಗಿಕ ದೌರ್ಜನ್ಯಕ್ಕೆ ಸಂಬಂಧಪಟ್ಟಂತೆ ಏಕಪಾತ್ರ ಅಭಿನಯವನ್ನು ಅವರು ತೋರಿಸ್ತಾರೆ. ಆ ಸಂದರ್ಭದಲ್ಲಿ ತರುಣ್ ಸುಧೀರ್ ಅವರು ಸೌಗಂಧಿಕಾಗೆ ಶಾಕ್ ಅನ್ನ ಕೊಡ್ತಾರೆ. ಮೆಗಾ ಆಡಿಷನ್ ಅಲ್ಲಿ ಮೂರು ಮೂರು ಪಾತ್ರವನ್ನ ನಿಭಾಯಿಸುವಂತ ರಿಸ್ಕ್ ನೀವು ತೆಗೆದುಕೊಳ್ಬೇಕಾಗಿತ್ತಾ, ನಿಮಗಿದು ಬೇಕಿತ್ತು ಅಂತ ಅನ್ಸುತ್ತಾ ಅಂತ ಹೇಳ್ತಾರೆ. ಆಗ ಸೌಗಂಧಿಕ ಶಾಕ್ಗೆ ಒಳಗಾಗ್ತಾರೆ. ಕೊನೆಗೆ ಇದು ನಿಮ್ಮ ಅಭಿನಯಕ್ಕೆ ಸೆಲ್ಯೂಟ್ ಅನ್ನೋ ರೀತಿಯಲ್ಲಿ ಅವರನ್ನ ಸೆಲೆಕ್ಟ್ ಮಾಡ್ತಾರೆ. ಸೌಗಂಧಿಕಾಗೆ ಖುಷಿ ಆಗುತ್ತೆ. ಆ ರೀತಿ ಶಾಕ್ ಅನ್ನ, ಟ್ವಿಸ್ಟ್ ಅನ್ನ ಕೊಡ್ತಾರೆ ತರುಣ್ ಸುಧೀರ್. ಇನ್ನೊಂದು ಸ್ಪರ್ಧಿ ಅಂದ್ರೆ ಚಿಕ್ಕೋಡಿಯ ವರ್ಷ. ಚಿಕ್ಕೋಡಿಯ ವರ್ಷ ಅವರ ಬಗ್ಗೆ ಮಾತಾಡ್ಲೇಬೇಕು. ನಿಜಕ್ಕೂ ಹೆಣ್ಣು ಮಕ್ಕಳಿಗೆ ಮಾದರಿಯಾದಂತಹ ಓರ್ವ ಹೆಣ್ಣು ಮಗಳು ಅವರು. Mahanati Season ಎರಡರಲ್ಲಿ ಸದ್ಯಕ್ಕೆ ಭಾರಿ ಸದ್ದು ಮಾಡ್ತಾ ಇದ್ದಾರೆ ಚಿಕ್ಕೋಡಿಯ ವರ್ಷ ಡಿಗ್ರಜೆ. ಇಂಜಿನಿಯರಿಂಗ್ ಪದವೀಧರೆ ಆದಂಥ ವರ್ಷ ಜಿಂದಾಲ್ ಸಂಸ್ಥೆಯಲ್ಲಿ ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿ ಸದ್ಯ ಕೆಲಸವನ್ನ ಮಾಡ್ತಾ ಇದ್ದಾರೆ. ಒಂದು ಕಾಲದಲ್ಲಿ ಬಾಲ್ಯ ವಿವಾಹಕ್ಕೆ ಒಳಗಾಗಬೇಕಾದಂಥ ವರ್ಷ ಅವತ್ತು ಆತ್ಮಹತ್ಯೆಯ ನಾಟಕವಾಡಿ ಬಚಾವಾಗ್ತಾರೆ. ವರ್ಷ ಅಲ್ಲಿನ ವ್ಯವಸ್ಥೆಯ ಬಗ್ಗೆ ತಿರುಗಿ ಬಿದ್ದ ಕಾರಣ ಅಲ್ಲಿನ ಕಟ್ಟುಪಾಡುಗಳನ್ನ ಎದುರಿಸಿ ಒಳ್ಳೆಯ ಶಿಕ್ಷಣ ಪಡೆದು ಇವತ್ತು ಅಲ್ಲಿನ ಹೆಣ್ಣು ಮಕ್ಕಳಿಗೆ ಮಾದರಿಯಾಗಿದ್ದಾರೆ. ಇಂಜಿನಿಯರಿಂಗ್ ಪದವೀಧರೆಯಾಗಿದ್ದಾರೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಆಕೆ ಈ ಒಂದು ಶೋದಲ್ಲಿ ಒಂದಷ್ಟು ಮಹಿಳೆಯರಿಗೆ ಸ್ಫೂರ್ತಿಯಾಗಿ ನಿಂತಿದ್ದಾರೆ ಅಂದರೆ ಅತಿಶಯೋಕ್ತಿ ಅಲ್ಲ. ಒಳ್ಳೆಯ ಅಂಕಗಳನ್ನು ಗಳಿಸಿ ಒಳ್ಳೆಯ ಕೆಲಸವನ್ನ ಕೂಡ ಅವರು ಮಾಡ್ತಿದ್ದಾರೆ. ಇವತ್ತು ನಮ್ಮ ಹಳ್ಳಿಯಿಂದ ಇಪ್ಪತ್ತಕ್ಕೂ ಹೆಚ್ಚು ಹೆಣ್ಣು ಮಕ್ಕಳು ಇಂಜಿನಿಯರಿಂಗ್ ಓದ್ತಾ ಇದ್ದಾರೆ. ಅವತ್ತು ನಾನು ಇಂಜಿನಿಯರಿಂಗನ್ನು ಹಠ ಕಟ್ಟಿ ಓದಿದ ಫಲವಾಗಿ ಇವತ್ತು ಒಂದಷ್ಟು ಹೆಣ್ಣು ಮಕ್ಕಳು ಧೈರ್ಯವಾಗಿ ಓದಿನ ಕಡೆಗೆ ಮುಖ ಮಾಡಿ ಇವತ್ತು ಇಂಜಿನಿಯರಿಂಗ್ ಮಾಡ್ತಾ ಇದ್ದಾರೆ. ಅದು ನನಗೆ ಖುಷಿ ಇದೆ ಅನ್ನೋ ಮಾತನ್ನು ಅವರು ಹೇಳಿದ್ದಾರೆ. ನಮ್ಮ ಅಪ್ಪ ಅಮ್ಮ ಸಾಲ ಮಾಡಿ ಓದಿಸಿದ್ದಾರೆ. ಆ ಸಾಲವನ್ನೆಲ್ಲ ತೀರಿಸಿ ಅದೇ ಹಳ್ಳಿಯಲ್ಲಿ ಒಂದು ಮನೆ ಕಟ್ಟಿ ಅದೇ ಮನೆಯೊಳಗೆ ನಮ್ಮ ಅಪ್ಪ ಅಮ್ಮ ವಾಸ ಮಾಡಬೇಕು, ತಲೆ ಎತ್ತಿ ನಿಲ್ಲಬೇಕು ಅನ್ನೋದು ನನ್ನ ಆಸೆ ಅನ್ನೋ ಮಾತನ್ನ ಹೇಳ್ತಾರೆ. ಆಕೆಯ ಆ ನಡೆಗೆ ಭಾರಿ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಅವರು ಕೂಡ ಈ ಒಂದು ಸೀಸನ್ನಲ್ಲಿ ಸೆಲೆಕ್ಟ್ ಆಗಿದ್ದಾರೆ.
ನೋಡ್ರಿ, ಆಕ್ಟಿಂಗ್ ನಾಗ ಮಾತ್ರ ಭಾರಿ ಬೆಸ್ಟ್ ಮಾಡ್ತೀರ್ರಿ.
Thanks thanks ರೀ.
ನನ್ನ ಕಡೆಯಿಂದ ಗ್ರೀನ್ ಐತ್ರಿ.
Thanks.
ಅರೆ ಅರೆ ಮೇಡಮ್.
Thanks.
ಇನ್ನು ದೀಪಿಕಾ ಅನ್ನೋರು ಮಂಜುಳಾ ಪಾತ್ರವನ್ನು ನಿಭಾಯಿಸ್ತಾರೆ. ಅವರ ಅಭಿನಯಕ್ಕೂ ಕೂಡ ಭಾರಿ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಸದ್ಯಕ್ಕೆ ಜೂನಿಯರ್ ಗಗನ ಅಂತ ಅವರನ್ನ ಸೋಷಿಯಲ್ ಮೀಡಿಯಾದಲ್ಲಿ ಕರೆಯಲಾಗ್ತಾ ಇದೆ. ಗಗನ ರೀತಿಯೇ ದೀಪಿಕಾ ಕೂಡ ಮುಂದಿನ ದಿನಗಳಲ್ಲಿ ಗಮನವನ್ನ ಸೆಳೀತಾರೆ ಅಂತ ಸಾಕಷ್ಟು ಜನ ಜೂನಿಯರ್ ಗಗನ ಅಂತ ಆ ಒಂದು ಪ್ರೋಮೋದ ಕೆಳಗೆ ಕಮೆಂಟ್ ಅನ್ನ ಮಾಡ್ತಾ ಇದ್ದಾರೆ. ಈಕೆಯೂ ಕೂಡ ಒಳ್ಳೆಯ ನಟಿ, ಈಕೆಯೂ ಕೂಡ ಗಗನ ರೀತಿಯಲ್ಲಿ ಅತ್ಯದ್ಭುತವಾಗಿ ಅಭಿನಯಿಸ್ತಾರೆ. ಆಕೆಯೂ ಕೂಡ ಈ ಒಂದು ಸೀಸನ್ನಲ್ಲಿ ವಿನ್ನರ್ ಆಗುವಂಥ ಸಾಧ್ಯತೆ ಇದೆ ಅಂತ ವೀಕ್ಷಕರು ಲೆಕ್ಕಾಚಾರ ಹಾಕ್ತಾ ಇದ್ದಾರೆ.
ಸದ್ಯಕ್ಕೆ ಈ ಸ್ಪರ್ಧಿಗಳು ಹದಿನಾರು ಜನ ಸೆಲೆಕ್ಟ್ ಆಗಿದ್ದಾರೆ. ಇಪ್ಪತ್ತ ನಾಲ್ಕು ಜನ ಏನು ಮೆಗಾ ಆಡಿಷನ್ ಅಲ್ಲಿ ಭಾಗಿಯಾಗಿದ್ರು, ಅವರಲ್ಲಿ ಹದಿನಾರು ಜನ ಆಯ್ಕೆಯಾಗಿದ್ದಾರೆ. ಒಬ್ಬರಿಗಿಂತ ಒಬ್ಬರು ಘಟಾನುಘಟಿಗಳೇ ಈ ಬಾರಿ ಆಯ್ಕೆಯಾಗಿದ್ದಾರೆ. ಹಾಗಾಗಿ ಈ ಬಾರಿಯ ಮಹಾನಟಿ ಸೀಸನ್ ಎರಡು ಏನಿದೆ ಅದು ಭರ್ಜರಿ ಮನೋರಂಜನೆ ಕೊಡೋದಂತೂ ಪಕ್ಕ.
Mahanati Season two Mega Audition.
ನಟನೆಯ ಕನಸು ಹೊತ್ತು ಬಂದ ಇಪ್ಪತ್ನಾಲ್ಕು ನಟಿಯರು.
ಯವ್ವ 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 ಯವ್ವ.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇದು public impact, ಜನಶಕ್ತಿಯೇ ನಿರ್ಣಾಯಕ.